ಹೇಗೆ ಡಿಸ್ಟ್ರಿಬ್ಯೂಷನ್ ಆಗತ್ತೆ, ಏನೇನು ಮೇಜರ್ ತಪ್ಪು ನಾವು ಮಾಡ್ತಿದ್ದೀವಿ ಅದು ಯಾರು ಹೇಳಿರಲ್ಲ ನಿಮಗೆ. ನೀವು ಯಾವಾಗಲೂ ನಾರ್ತನ್ನ ನೀವು ಯಾವಾಗಲೂ ಕಾಂಪೋಸಲ್ಲಿ ಚೆಕ್ ಮಾಡ್ಕೋಬೇಕಾಗಿ ಬರುತ್ತೆ. ಸೊ ಫಸ್ಟ್ ಡೈರೆಕ್ಷನ್ ತುಂಬ ಇಂಪಾರ್ಟೆಂಟು. ಒಂಥರ ಗೊತ್ತಿಲ್ದಿರನೇ ನಾವೇನೇ ವಾಸ್ತುನ ಅನ್ಕೊಬಿಡೋದು, ನಾವೇ ಇದು ಕರೆಕ್ಟ್ ಅನ್ಕೊಂಬಿಡೋದನ್ನು ನಾವು ತುಂಬ ಜನ ತಪ್ಪು ಮಾಡ್ತೀವಿ. ನೈಂಟಿ ಫೈವ್ ಪರ್ಸೆಂಟು ಎಲ್ಲರ ಮನೆ ಝೀರೋ ಡಿಗ್ರಿ ನಾರ್ತಲ್ಲಿ ಇರೋದೇ ಇಲ್ಲ. ಸೊ ನಾರ್ತ್, ನನ್ನ ಮನೆಯ ನಾರ್ತ್ ಎಷ್ಟು ಡಿಗ್ರಿ ಇದೆ, ಅಥವಾ ಫ್ಲೋರ್ ಪ್ಲ್ಯಾನ್ ಇತ್ತು ಅಂದರೆ ಈಸಿ ಆಗುತ್ತೆ. ಫ್ರಂಟ್ ಟೂಲ್ಸ್ನ ಯೂಸ್ ಮಾಡ್ತೀವಿ ನಾವು. ಗೂಗಲ್ ಅರ್ತಿಂದ ಡೈರೆಕ್ಷನ್ ಚೆಕ್ ಮಾಡ್ಬೋದು ಅಂದರೆ ಇದು ಯಾರು ನಿಮಗೆ ಹೇಳಲ್ಲ. ತುಂಬ ಮನೆ ನೋಡಿದ್ದೀನಿ, ಮೊನ್ನೆನೂ ಒಂದು ಸೈಟ್ ವಿಸಿಟ್ ಮಾಡ್ಕೊಂಬಂದೆ. ಅವ್ರೇನು ಮಾಡ್ಕೊಂಡ್ಬಿಟ್ಟಿದ್ದಾರೆ, ನಾರ್ತ್ ಅವ್ರದ್ದು ಇಲ್ಲಿ ಸಿಕ್ಸ್ಟಿ ಡಿಗ್ರಿ ಇದೆ, ಟಿಲ್ಟು ಫಾರ್ಟಿ ಫೈವ್ ಡಿಗ್ರಿ ಇದೆ, ಸರಿನಾ? ಅವ್ರೇನು ಅನ್ಕೊಂಡ್ಬಿಟ್ಟಿದ್ದಾರೆ, ನಾರ್ತ್ ಇದು ಅನ್ಕೊಂಡ್ಬಿಟ್ಟಿದ್ದಾರೆ, ಹಾಗೆ ಮನೆ ಕಟ್ಕೊಂಡ್ಬಿಟ್ಟಿದ್ದಾರೆ. ಅವಾಗ ಏನಾಗುತ್ತೆ, ಎಲ್ಲ ಪೊಸಿಷನ್ನು ತಪ್ಪಾಗುತ್ತೆ ನಿಮಗೆ. ನಮಸ್ತೆ, welcome to pyramid vastu solution. ನನ್ನ ಹೆಸರು Jamuna Lakshmika, Vedic and pyramid vastu expert. ನನ್ನ ಈ ಪ್ರೀವಿಯಸ್ ವೀಡಿಯೋಸ್ಗಳಲ್ಲಿ ನೀವು ನೋಡಿರ್ಬೋದು ಎನರ್ಜಿ ಹೇಗೆ ಡಿಸ್ಟ್ರಿಬ್ಯೂಷನ್ ಆಗುತ್ತೆ, ಏನೇನು ಮೇಜರ್ ತಪ್ಪು ನಾವು ಮಾಡ್ತಿದ್ದೀವಿ ಅದು ಯಾರು ಹೇಳಿರಲ್ಲ ನಿಮಗೆ. ಸೊ ಅದನ್ನು ನಾವೀಗ ನಿಮಗೆ ಹೇಳಲಿಕ್ಕೆ ನಾವು ಬಂದಿದ್ದೀವಿ. ಸೊ ಪಿರಮಿಡ್ ವಾಸ್ತು ಸೊಲ್ಯೂಷನಿಂದ. ಸೊ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮಾಡಿ. ಸೊ ನಾನು ಪೋಸ್ಟ್ ಮಾಡುವಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ಕರೆಕ್ಟಾಗಿ ಬಂದು ಸೇರುತ್ತೆ, ಪ್ರಾಪರ್ ಇನ್ಫಾರ್ಮೇಷನ್ ಆಗಿ ಬಂದು ಸೇರುತ್ತೆ ಅಂತ ಹೇಳಿ ಫರ್ದರ್ ನಾವು ಹೋಗೋಣ. ಇನ್ನೇನು ನಾವು ಡೀಟೇಲ್ಸ್ ತಿಳ್ಕೊಬೋದು ಸೌತ್ ವೆಸ್ಟ್ ಬೆಡ್ರೂಮ್ ಕಡೆಯಿಂದ ಅಂತ ಹೇಳಿ. ಈಗೇನು ಮಾಡ್ತೀರಾ, ಸೊ ನಿಮ್ಮ ಸೌತ್ ವೆಸ್ಟ್ ಏನಾಗುತ್ತೆ, ಇಲ್ಲಿ ನಾರ್ತ್ ಇದ್ದರೆ ಮಾತ್ರ ಇಲ್ಲಿ ಸೌತ್ ವೆಸ್ಟ್ ಇಲ್ಲಿ ಕರೆಕ್ಟಾಗಿ ಬರುತ್ತೆ. ನೀವು ಯಾವಾಗಲೂ ನಾರ್ತನ್ನ ನೀವು ಯಾವಾಗಲೂ ಕಾಂಪೋಸಲ್ಲಿ ಚೆಕ್ ಮಾಡ್ಕೋಬೇಕಾಗಿ ಬರುತ್ತೆ. ಸೊ ಫಸ್ಟ್ ಡೈರೆಕ್ಷನ್ ತುಂಬ ಇಂಪಾರ್ಟೆಂಟು. ಏನು ಮಾಡ್ತೀವಿ, ಬ್ಲೈಂಡ್ ವಾಸ್ತು ಅಂತೀವಿ. ಅಂದರೆ ಏನಂತಾರೆ, ಒಂಥರ ಗೊತ್ತಿಲ್ದಿರನೇ ನಾವೇನೇ ವಾಸ್ತುನ ಅನ್ಕೊಬಿಡೋದು, ನಾವೇ ಇದು ಕರೆಕ್ಟ್ ಅನ್ಕೊಂಬಿಡೋದನ್ನು ನಾವು ತುಂಬ ಜನ ತಪ್ಪು ಮಾಡ್ತೀವಿ. ಈಗ ನಾರ್ತ್ ಡೈರೆಕ್ಷನ್ ಅಂತ ತೊಗೊಂಡಾಗ ನೈಂಟಿ ಫೈವ್ ಪರ್ಸೆಂಟು ಎಲ್ಲರ ಮನೆ ಝೀರೋ ಡಿಗ್ರಿ ನಾರ್ತಲ್ಲಿ ಇರೋದೇ ಇಲ್ಲ. ನಾವು ಎಷ್ಟೋ ಮನೆಗಳಲ್ಲಿ ಮಾಡಿದ್ದೀವಿ, ಅಲ್ಲೇ ಎಲ್ಲರೂ ಮೇಜರ್ ತಪ್ಪು ಮಾಡೋದು ನಾರ್ತ್ ತಪ್ಪಾಯ್ತು ಅಂದರೆ ನಿಮ್ಗೆ ಎಲ್ಲ ಡೈರೆಕ್ಷನ್ ತಪ್ಪಾಗುತ್ತೆ, ಆಯ್ತಾ? ಸೊ ಏನು ಮಾಡಬೇಕು, ಫಸ್ಟು ನಾರ್ತನ್ನ ನಾವು ಕಂಡುಹಿಡ್ಕೋಬೇಕಾಗಿ ಬರುತ್ತೆ. ಸೊ ನಾರ್ತ್, ನನ್ನ ಮನೆಯ ನಾರ್ತ್ ಎಷ್ಟು ಡಿಗ್ರಿ ಇದೆ, ಝೀರೋ ಡಿಗ್ರಿ ಇದೆಯಾ, ಫೈವ್ ಡಿಗ್ರಿ ಇದೆಯಾ, ಇವತ್ತು ನಾವು ಅದ್ರ ಬಗ್ಗೆ ಮಾತಾಡೋಣ. ಹೇಗೆ ನನ್ನ ಮನೆಯ ಒಂದು ನಾರ್ತನ್ನ ನಾನು ಹೇಗೆ ಕಂಡುಹಿಡ್ಕೊಳ್ಳೋದು ಅಂತ ಇವತ್ತು ನಾವು ಚೆಕ್ ಮಾಡ್ಕೊಳ್ಳೋಣ. ಸೊ ಈಗ ನಿಮ್ಮ ಮನೆ ಇದು ಸ್ಕ್ವಯರ್ ಅಂತ ಅಂದ್ಕೊಳ್ಳಿ. ಈಗ ಈ ಮನೆಯ ಒಂದು ಬ್ರಹ್ಮಸ್ಥಾನದಲ್ಲಿ ನಿಂತ್ಕೊಂಡು ನೀವು ನಿಮ್ಮ ಡೈರೆಕ್ಷನನ್ನು ಚೆಕ್ ಮಾಡಬೇಕು. ನಿನ್ನ ಬ್ರಹ್ಮಸ್ಥಾನನ ಹೇಗೆ ಕಂಡುಹಿಡ್ಕೊಳ್ತೀರಾ? ನಿಮ್ಮ ಮನೇಲಿ ಏನಾದರೂ ನಿಮ್ಮ ಹತ್ರ ಫ್ಲೋರ್ ಪ್ಲ್ಯಾನ್ ಇತ್ತು ಅಂದರೆ ಈಸಿ ಆಗುತ್ತೆ. ಸಪೋಸ್ ನಿಮ್ಮ ಫ್ಲೋರ್ ಪ್ಲ್ಯಾನಿಂದ ಬಿಲ್ಡಪ್ ಏರಿಯಾ ತೊಗೊಳ್ಳಿ, ಸೈಟ್ಗೊಂದು ಆಯ ಬರುತ್ತೆ, ಬಿಲ್ಡಪ್ಗೊಂದು ಆಯ ಬರುತ್ತೆ. ನಾನೀಗ ಹೇಳ್ತಾ ಇರೋದು ಮನೆಯ ಒಳಭಾಗ, ಒಳಭಾಗ ನಿಂತು ನೀವು ನಾರ್ತನ್ನು ಚೆಕ್ ಮಾಡಿ. ಏನು ಮಾಡ್ಬೇಕು, ಇಲ್ಲಿಂದ ಇಲ್ಲಿ ಸ್ಕೇಲ್ ತೊಗೊಳ್ಳಿ, ಇಲ್ಲಿಂದ ಇಲ್ಲಿ ಒಂದು ಲೈನನ್ನು ಡ್ರಾ ಮಾಡಿ, ಮತ್ತು ಈ ಕಡೆಯಿಂದ ಈ ಕಡೆಗೆ ಒಂದು ಡ್ರಾ ಲೈನನ್ನು ಡ್ರಾ ಮಾಡಿ, ಓಕೆನಾ? ಈ ಮಧ್ಯಭಾಗ ಬರುವಂಥದ್ದೇ ನಿಮ್ಮ ಬ್ರಹ್ಮಬಿಂದು ಅಂತೀವಿ. ಬ್ರಹ್ಮಸ್ಥಾನ ಬರುತ್ತೆ, ತುಂಬ ಇರುತ್ತೆ, ತುಂಬ ಜಾಗ ಇದೆ, ಬಟ್ ಬ್ರಹ್ಮಬಿಂದು ಅಂತ ಹೇಳ್ತೀವಿ. ಇದು ನಿಮ್ಮ ಮಧ್ಯಭಾಗವಾಗುತ್ತೆ, ನಿಮ್ಮ ಮನೆಯ ಮಧ್ಯಭಾಗ ನಿಂತು ಇದು ನಾರ್ತ್.
ಸೌತ್, ಈಸ್ಟ್, ವೆಸ್ಟ್, ಸರಿನಾ? ಈಗ ನೀವೇನು ಮಾಡಬೇಕು, ಕಾಂಪಸ್ ಯೂಶಲಿ ಕಾಂಪಸ್ ಏನು ಮಾಡ್ತೀವಿ, ಇವಾಗ ನಾವು ಚೆಕ್ ಮಾಡೋದಕ್ಕೆ ಡೈರೆಕ್ಷನು ತುಂಬ ಡಿಫ್ರೆಂಟ್ ಟೂಲ್ಸ್ನ ಯೂಸ್ ಮಾಡ್ತೀವಿ. ಸ್ಪೆಷಲಾಗಿ ಎಲ್ಲರೂ ಯೂಸ್ ಮಾಡೋದೇನು ಇವಾಗೆಲ್ಲ ಬಂದ್ಬಿಟ್ಟು ಫೋನು. ಫೋನಲ್ಲಿ ನಾವು ಚೆಕ್ ಮಾಡಬೇಕಾದ್ರೆ ನೋಡಿ, ಯಾವಾಗಲೂ ಅದರಲ್ಲಿ ಮ್ಯಾಗ್ನೆಟ್ ಇರುತ್ತೆ, ಓಕೆನಾ? ನಾನು ವಾಚ್ ಹಾಕ್ಕೊಳ್ಬಾರ್ದು, ಬೆಲ್ಟ್ ಹಾಕ್ಕೊಳ್ಬಾರ್ದು, ಮತ್ತು ಕಂಬದ ಸುತ್ತಮುತ್ತಲೂ ನಾನು ನಿಂತ್ಕೊಳ್ಬಾರ್ದು, ಕಂಬದ ಹತ್ರ ಬರಬಾರ್ದು. ಐರನ್ ಏನು ಮಾಡುತ್ತೆ, ಆ ಡೈರೆಕ್ಷನ್ನ ಟಿಲ್ಟ್ ಮಾಡಿಬಿಡುತ್ತೆ, ನಿಮಗೆ ಪ್ರಾಪರಾಗಿ ನಾರ್ತು ಸಿಗಲ್ಲ.